ರೇಬಿಸ್ ಇದು ಒಂದು ಮಾರಣಾಂತಿಕ ರೋಗ. ಈ ರೋಗವು ನಾಯಿ, ಬೆಕ್ಕು, ಕತ್ತೆ ಮುಂತಾದ ಸೋಂಕಿನ ಪ್ರಾಣಿಗಳ ಕಡಿತ ಮತ್ತು ಪರಚುವಿಕೆಯಿಂದ ಮನುಷ್ಯನಿಗೆ ರೇಬಿಸ್ ಕಾಯಿಲೆ ಬರುತ್ತದೆ. ಕ್ರೋಧೋನ್ನತ ಪ್ರಾಣಿಗಳು ಕಚ್ಚಿದಾಗ ಸಹ ರೇಬಿಸ್ ಸೋಂಕು ಬರಬಹುದು. ಸಾಮಾನ್ಯವಾಗಿ ರೇಬಿಸ್ ಪ್ರಾಣಿಯು ಲಾಲಾರಸದ ಮೂಲಕ ಕಚ್ಚುವಿಕೆ ಮತ್ತು ಗೀರುವಿಕೆ ಮತ್ತು ಹಾನಿಗೊಳಗಾದ ಚರ್ಮ ಮತ್ತು ಮೈಯನ್ನು ನೆಕ್ಕುವುದರ ಮೂಲಕವೂ ಈ ರೋಗವು ಹರಡುತ್ತದೆ. ಪ್ರಾಣಿಗಳು ಕಚ್ಚಿದಾಗ ಗಾಯವನ್ನು ಸೋಪು ಮತ್ತು ನೀರಿನಿಂದ ಕನಿಷ್ಠ ಹದಿನೈದು ನಿಮಿಷ ತೊಳೆಯಬೇಕು. ನಂತರ ವೈದ್ಯರ ನಿರ್ದೇಶನದ ಮೇರೆಗೆ ರೇಬಿಸ್ ಲಸಿಕೆಯ ಪೂರ್ಣ ಕ್ರಮವನ್ನು ತೆಗೆದುಕೊಳ್ಳಬೇಕು. ತೀವ್ರ ಕಡಿತದ ಸಂದರ್ಭದಲ್ಲಿ ಗಾಯಕ್ಕೆ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ತೆಗೆದುಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ರೇಬಿಸ್ ರೋಗದ ಲಕ್ಷಣಗಳು: ಜ್ವರ, ತಲೆನೋವು, ನೀರು ಮತ್ತು ಗಾಳಿಯ ಭಯ, ಆಹಾರ ನುಂಗಲು ಕಷ್ಟಕರ, ಜೊಲ್ಲು ಸುರಿಸುವಿಕೆ, ನಿದ್ರಾಹೀನತೆ, ಬುದ್ಧಿಮಾಂದ್ಯ. ಇವೆಲ್ಲವೂ ಕಾಣಿಸಿಕೊಳ್ಳಲು ಮನುಷ್ಯನಿಗೆ ನಾಲ್ಕು ವಾರಕ್ಕಿಂತ ಹೆಚ್ಚು ದಿನ ಬೇಕಾಗಬಹುದು. ಇದನ್ನು ತಡೆಗಟ್ಟುವ ಕ್ರಮಗಳು: ನಾಯಿಗಳಿಗೆ ರೇಬಿಸ್ ಲಸಿಕೆ ಪ್ರತಿ ವರ್ಷ ಹಾಕಿಸುವುದು, ಬೀದಿ ನಾಯಿಗಳ ತಡೆಯುವ ಕ್ರಮ ಕೈಗೊಳ್ಳುವುದು, ವ್ಯಕ್ತಿಗಳಿಗೆ ಪ್ರಾಣಿಗಳ ಸಂಪರ್ಕ ಬಾರದಂತೆ ಮುನ್ನೆಚ್ಚರಿಕೆ ವಹಿಸುವುದು. ರೇಬಿಸ್ ಒಂದು ಮಾರಣಾಂತಿಕ ರೋಗ. ರೇಬಿಸನ್ನು ತಡೆಗಟ್ಟಿ, ನಿಮ್ಮನ್ನು ರಕ್ಷಿಸಿಕೊಳ್ಳಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಹಾಗೂ ರೇಬಿಸ್ ತಡೆಗಟ್ಟುವ ಲಸಿಕೆ ಉಚಿತವಾಗಿ ಲಭ್ಯವಿರುತ್ತದೆ.